Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಇವಾಗ ಕರೆಕ್ಟಾಗಿ ಟೈಮ್ ಬಂದು 9:40 ಆಗಿದೆ. ಕೆಲಸ ಎಲ್ಲ ಮುಗೀತು. ಈಗ ನಾನು ತಿಂಡಿ ತಿನ್ನಬೇಕು. ತಿಂಡಿಗೆ ನಾನು ಉಪ್ಪಿಟ್ಟು ಮಾಡಿದ್ದೆ, ಜೊತೆಗೆ ಆ್ಯಪಲ್ ಮತ್ತು ಮಜ್ಜಿಗೆ ಕೂಡ ತಗೊಂಡಿದ್ದೀನಿ. ಅಂದರೆ ಬೆಳಗಿನ ತಿಂಡಿ ರಾಜನ ಥರ ತಿನ್ನಬೇಕು ಅಂತ ಹೇಳ್ತಾರೆ ನೋಡಿ. ರಾಜನ ಥರ ಅಂದರೆ ಬೆಳಗ್ಗೆ ತಿಂಡಿ ಜೊತೆ ಯಾವುದಾದ್ರೂ ಒಂದು ಹಣ್ಣು, ಆ್ಯಪಲ್ ಇರ್ಬೋದು, ಪಪ್ಪಾಯ ಇರ್ಬೋದು, ಈ ಥರ ಒಂದು ಹಣ್ಣುಗಳನ್ನು ತಿನ್ನಬೇಕಾಗುತ್ತೆ. ದಾಳಿಂಬೆ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಈ ಥರದ ಹಣ್ಣುಗಳನ್ನು ತಿನ್ನಬೇಕು. ಮೊದಲಿಗೆ ಹಣ್ಣು ತಿನ್ನಬೇಕಂತೆ, ಆಮೇಲೆ ನಾವು ರೆಡಿ ಮಾಡಿರುವಂಥ ತಿಂಡಿ ತಿನ್ನಬೇಕಾಗುತ್ತೆ. ಆಮೇಲೆ ಇನ್ನೊಂದು, ಬೆಳಗ್ಗೆ ನಾವು ಹಣ್ಣು ತಿಂದಿರ್ತೀವಲ್ವ, ಮಧ್ಯಾಹ್ನ ಸೊಪ್ಪು, ರಾತ್ರಿ ತರಕಾರಿ, ಇಲ್ಲ ಮಧ್ಯಾಹ್ನ ತರಕಾರಿ ರಾತ್ರಿ ಸೊಪ್ಪು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಅಡುಗೆನ ತಯಾರು ಮಾಡಿ ತಿನ್ನಬೇಕಂತ. ಗೊತ್ತಿಲ್ಲದಿರುವಾಗ ಓಕೆ, ಗೊತ್ತಾದ ಮೇಲೆ ತಿಳ್ಕೊಂಡು ತಿಂದರೆ ಒಳ್ಳೆಯದಲ್ವ. ಇವಾಗಂತೂ ಬಿಡಿ, ಎಷ್ಟು ನಾವು ವೆರೈಟಿ ಫುಡ್ ತಿಂದರೂ ಕೂಡ ಹೆಸರಿಡೋಕ್ಕಾಗ್ದಿರುವಂಥ ಕಾಯಿಲೆಗಳು ಬರ್ತಾಯಿದೆ, ಅದು ಬೇರೆ ವಿಷಯ. ಏನೇ ಆಗಲಿ ಅದೇನೇ ಇರಲಿ, ಪ್ರಯತ್ನ ಅಂತೂ ಮಾಡಲೇಬೇಕು. ನಾನು ಗೋಡಂಬಿ ಹಾಕಿದ್ದೆ ಉಪ್ಪಿಟ್ಟಿಗೆ. ಉಪ್ಪಿಟ್ಟು ಸ್ವಲ್ಪ ಟೇಸ್ಟಿಯಾಗಿ ಆಗಬೇಕಂದ್ರೆ ಏನು ಮಾಡಬೇಕು ಗೊತ್ತಾ, ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು ನೀವು, ಆವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಲೋಟ ರವೆಗೆ, ಇದು ಬನ್ಸಿ ರವೆಯಿಂದ ಮಾಡಿರುವಂಥ ಉಪ್ಪಿಟ್ಟು, ಒಂದು ಲೋಟ ರವೆಗೆ 3 ಲೋಟ ನೀರು ಹಾಕಿದ್ದೀನಿ, 1 ಟೀ ಸ್ಪೂನಷ್ಟು ಸಕ್ಕರೆನ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಇದ್ರ ಜೊತೆ ತರಕಾರಿ ಕೂಡ ನಾವು ಆ್ಯಡ್ ಮಾಡ್ಬೋದು. ನಾನು ತರಕಾರಿ ಆ್ಯಡ್ ಮಾಡಿಲ್ಲ, ಯಾಕಂದರೆ ರಾತ್ರಿ ಬಿಸಿಬೇಳೆಭಾತು ಮಾಡಿದ್ದೆ, ಆದ್ದರಿಂದ ಅದರಲ್ಲಿ ತರಕಾರಿ ಜಾಸ್ತಿ ಇತ್ತಲ್ವ. ಈಗ ನಾನು ಪ್ಲೇನಾಗಿ ಉಪ್ಪಿಟ್ಟು ಮಾಡಿದ್ದೀನಿ. ಬೀನ್ಸು, ಕ್ಯಾರೆಟು, ಬಟಾಣಿ ಕೂಡ ಹಾಕಿ ಉಪ್ಪಿಟ್ಟು ಮಾಡ್ಬೋದು. ನೆಕ್ಸ್ಟು ನೋಡೋಣ ಬನ್ನಿ. ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದು ನಾನು ಉಪ್ಪಿಟ್ಟು ಮಾಡಿದ್ದೆ, ತೋರಿಸಿದ್ದೀನಲ್ಲ ಆಗಲೇ. ಈಗ ಇವತ್ತಿನ ಕೆಲಸ ಬಂದು ಏನೆಲ್ಲ ಇದೆ ನೋಡೋಣ. ನೀರು ತರಬೇಕು, ಕ್ಯಾನ್ ಖಾಲಿಯಾಗಿದೆ. ಹಾಗೆ ಭಾವನ ಅವರು ಬ್ಲೌಸ್ಗಳು ಕೊಟ್ಟಿದ್ರಲ್ವ, ಅದನ್ನೆಲ್ಲ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ಯಾವ ಡಿಸೈನ್ ಹೇಳಿದರು ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಆಮೇಲೆ ಪೋಸ್ಟ್ ಕೂಡ ಮಾಡಿ ಬಂದಾಯಿತು. 4ನೇ ತಾರೀಕು, 1ನೇ ತಾರೀಕೆ ರೆಡಿಯಾಗಿತ್ತು. ನಾನು ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ, ಬೇರೆ ಬೇರೆ ಕೆಲಸಗಳಿತ್ತಲ್ಲ, ಹಾಗಾಗಿ ನಿನ್ನೆ ನನ್ನ ಮಗು ಹೋಗ್ಬಿಟ್ಟು ಪೋಸ್ಟ್ ಮಾಡಿ ಬಂದ. ಅಂದರೆ ನಾನು ಹಿಂದಿನ ದಿನ ಹೋಗಿ ತೋರಿಸ್ಕೊಟ್ಟು ಬಂದಿದ್ದೆ. ಹೋಗಿದ್ವಿ, ಬಟ್ ಕ್ಲೋಸ್ ಆಗಿಬಿಟ್ಟಿತ್ತು ಪೋಸ್ಟ್ ಆಫೀಸು. 4:30ಗೆ ಹೋಗಿದ್ವಿ ನಾವು, 4 ಗಂಟೆಗೆಲ್ಲ ಕ್ಲೋಸ್ ಆಗುತ್ತಂತೆ. ಫೋನ್ ಮಾಡಿ ಕೇಳಿದೆ, ಗೂಗಲಲ್ಲಿ ಸರ್ಚ್ ಮಾಡಿ ನಿಯರ್ ಪೋಸ್ಟ್ ಆಫೀಸ್ ಎಲ್ಲಿದೆ ಅಂತ. ಫೋನ್ ನಂಬರ್ ಇರುತ್ತಲ್ವ, ಫೋನ್ ಮಾಡಿದ್ರೆ 5 ಗಂಟೆವರೆಗೂ ಓಪನ್ ಇರುತ್ತೆ ಅಂದರು. ಬಟ್ಟು ಈ ಕೊರಿಯರ್ ಮಾಡೋದು ಅದೆಲ್ಲ 4 ಗಂಟೆಗೆ ಕ್ಲೋಸ್ ಆಗುತ್ತಂತೆ. ಸರಿ ಅಂತ ವಾಪಸ್ ಬಂದೆ. ನನ್ನ ಮಗನಿಗೆ ತೋರಿಸಿ ಬಂದಿದ್ನಲ್ವ, ಅವನು ನೋಡ್ಕೊಂಬಂದಿದ್ದ. ನಿಯರ್ ಇದೆ, ತುಂಬ ಹತ್ತಿರದಲ್ಲಿದೆ, ಹಾಗಾಗಿ ನಾನೇ ಹೋಗಿ ಬರ್ತೀನಿ ಅಂತ ಹೇಳ್ದೆ. ನಮ್ಮ ಅಣ್ಣವರದ್ದು ಹೊರಗಡೆ ಕೆಲಸ ಇತ್ತಂತೆ, ನಮ್ಮ ಅಣ್ಣನ ಜೊತೆ ಹೋಗಿ ಕೊರಿಯರ್ ಮಾಡಿ ಬಂದ. ತಿರ್ಗಾ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದು ಬಂದ ಮೇಲೆ ಅದನ್ನು ನೋಡಿ ಹೇಗಿದೆ ಏನು ಎಲ್ಲ ಹೇಳಿಬಿಟ್ಟು ನೀವು ಕಳಿಸಿ ಅಂತ ಹೇಳಿದ್ದೀನಿ. ಹ್ಞೂ ಅಂತ ಹೇಳಿದ್ದಾರೆ. ವೀಡಿಯೋ ಮಾಡೋಕ್ಕೆ ಹೇಳಿದರು ಅವರು, ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಬಟ್ ನನಗೆ ಆಗಲಿಲ್ಲ. ಒಂದು ವಾರದಿಂದ ಹುಷಾರಿರಲಿಲ್ಲ, ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಕಳಿಸ್ತೀನಲ್ಲ, ಅವಾಗ ವೀಡಿಯೋ ಮಾಡಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಖಂಡಿತ ಮಾಡ್ತೀನಿ. ಈಗ ಇವಾಗ ಕಳಿಸಿರೋ 3 ಬ್ಲೌಸು ಯಾವ ಡಿಸೈನ್ ಹೊಲ್ದಿದ್ದೀನಿ, ಹೇಗೆ ಹೊಲ್ದಿದ್ದೀನಿ ನೋಡಿ. ಆಮೇಲೆ ಸೈಜ್ ಬಂದು ಒಂದು 46 ಸೈಜ್ ಬರುತ್ತೆ. 46 ಸೈಜ್ ಬ್ಲೌಸ್. ನಾನು ವೀಡಿಯೋ ಮಾಡಬೇಕಿತ್ತು, ಬಟ್ ಅದೇ ಹೇಳಿದ್ನಲ್ವ, ಬ್ಯುಸಿ ಇದ್ದೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಇವತ್ತು ಸ್ಟಿಚ್ ಮಾಡುವಂಥ ಬ್ಲೌಸ್ಗಳು ಯಾವುದಂತ ತೋರಿಸ್ತೀನಿ. ಇವತ್ತು ಇದು 3 ಬ್ಲೌಸ್ ಸ್ಟಿಚ್ ಮಾಡಬೇಕು. ಇದು ಫ್ರಿಲ್ ಸ್ಲೀವ್ ಬರುತ್ತಲ್ಲ ಅದು, ಆಮೇಲೆ ಡಿಸೈನ್ ನೆಕ್ ಇದೆ, ಆಮೇಲೆ ಇದು ನಾರ್ಮಲ್ ರೌಂಡ್ ನೆಕ್. ಆಮೇಲೆ ಇದು ಅಳತೆ ಬ್ಲೌಸ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಲಾಸ್ಟ್ ಟೈಮ್ ನಾನು ಸ್ಟಿಚ್ ಮಾಡಿದ್ನಲ್ಲ, ಅವರೇ ಕೊಟ್ಟಿದ್ದಾರೆ. ತಿರ್ಗಾ ಇದು ಮೂರನೇ ಸಲ ಇವರು ಬ್ಲೌಸ್ ಕೊಡ್ತಾ ಇರೋದು. ಒಂದ್ಸಲ ಕೊಟ್ಟಿದ್ದು ಚೆನ್ನಾಗಾಗಿದೆ ಅಂತ ತಿರ್ಗಾ ಇದು ಮೂರನೇ ಸಲ ಕೊಟ್ಟಿದ್ದಾರೆ. ಇನ್ನೂ ಸುಮಾರು ಡಿಸೈನ್ ಡಿಸೈನ್ ಬ್ಲೌಸ್ಗಳಿದೆ, ಅವೆಲ್ಲ ಹೊಲಿಬೇಕು. ನಾನು ಕಟ್ ಮಾಡಿಲ್ಲ, ಇದು 3 ಕಟ್ ಮಾಡಿದ್ದೀನಿ. ಇವತ್ತಿನ ಕೆಲಸ ಇಷ್ಟು ಸದ್ಯಕ್ಕೆ. 3 ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಆಮೇಲೆ ಡಿಫ್ರೆಂಟ್ ಡಿಸೈನ್ ಇರುತ್ತಲ್ಲ, ಅದನ್ನು ನಾನು ತೋರಿಸ್ತೀನಿ, ಕಟ್ಟಿಂಗು ಅಥವಾ ಸ್ಟಿಚಿಂಗು ಸಾಧ್ಯ ಆದರೆ ಟ್ರೈ ಮಾಡ್ತೀನಿ ಆದಷ್ಟು. ಯಾಕಂದರೆ ಇತ್ತೀಚೆಗೆ ನನಗೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ, ಅಂದ್ಕೊಂಡಂಗೆ ವ್ಯೂಸ್ ಕೂಡ ಬರ್ತಾಯಿಲ್ಲ ನೋಡಿ. ಒಂದು ಪೇಮೆಂಟ್ ಬಂದುಬಿಟ್ಟು ಆಲ್ರೆಡಿ ಒಂದು ವರ್ಷ ಮೇಲಾಯಿತು, ಇನ್ನೊಂದು ಪೇಮೆಂಟ್ ಬಂದೇ ಇಲ್ಲ. ಹಾಗಾಗಿ ಎಷ್ಟು ಎಫರ್ಟ್ ಹಾಕಿದ್ದು ವೇಸ್ಟಪ್ಪ ಅನಿಸ್ಬಿಟ್ಟಿದೆ. ಅದಕ್ಕೋಸ್ಕರ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ವೀಡಿಯೋ ಮಾಡೋದಕ್ಕೆ. ನೋಡೋಣ, ಸದ್ಯದರಲ್ಲಿ ಸೆಕೆಂಡ್ ಪೇಮೆಂಟ್ ಬರೋದ್ರಲ್ಲಿದೆ, ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಭಾವನವರ ಬ್ಲೌಸ್ಗಳು ನೋಡಿಬಿಟ್ಟು ನೆಕ್ಸ್ಟ್ ನಾನು ಈ ಬ್ಲೌಸ್ ಹೊಲಿತೀನಲ್ವ, ಆ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ತೀನಿ ಇದರಲ್ಲಿ. ಬನ್ನಿ ನೋಡ್ಕೊಂಬರೋಣ.
ಈ ಡಿಸೈನು ಸ್ಟಿಚ್ ಮಾಡೋದಕ್ಕೆ ಹೇಳಿದರು, ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು. ಇವತ್ತು ಫೋನ್ ಮಾಡಿ ಹೇಳಿದರು. ಇದು ಇವತ್ತು ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಾ ಇರೋದು 7ನೇ ತಾರೀಕು, ನಾನು ಕೊರಿಯರ್ ಮಾಡಿದ್ದು ಬಂದು 4ನೇ ತಾರೀಕು. 7ನೇ ತಾರೀಕು ಹೋಗಿದೆ ಅವರಿಗೆ. ಸ್ಪೀಡ್ ಪೋಸ್ಟ್ ಮಾಡಿದ್ದೆ, ಹಾಗಾಗಿ 3 ದಿನಕ್ಕೆ ಹೋಗಿದೆ. ಫೋನ್ ಮಾಡಿ ಕೂಡ ಹೇಳಿದರು. ನೆಕ್ಸ್ಟ್ ಡಿಸೈನ್ ಬಂದು ಇದು. ಅವರು ಅದು ಮೊದಲು ತೋರಿಸಿದ್ನಲ್ವ, ಆ ಡಿಸೈನ್ ಅವ್ರು ಸೆಲೆಕ್ಟ್ ಮಾಡಿ ಕಳಿಸಿದ್ರು. ಇನ್ನೂ ಎರಡು ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದು ಸ್ಟಿಚ್ ಮಾಡಿ ಅಂತ ಹೇಳಿದರು. ಆಮೇಲೆ ಒಂದೆರಡು ಕಳಿಸಿದ್ದೆ, ಅವರು ಸೆಲೆಕ್ಟ್ ಮಾಡಿದರು. ಇದನ್ನು ಸೆಲೆಕ್ಟ್ ಮಾಡಿದರೆ ಅದರಲ್ಲಿ ಈ ಡಿಸೈನ್ ಇತ್ತು. ಹಾಗೆ ಇಲ್ಲಿ ಒಂದು ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಬ್ಲೌಸು ಇದು, ಈ ಡಿಸೈನ್ ಕೂಡ ಸೆಲೆಕ್ಟ್ ಮಾಡಿದರು. ಈ ಎರಡು ಬ್ಲೌಸ್ಗೆ ಫುಲ್ ಶೋಲ್ಡರ್ ತೊಗೋಬೇಕಾಗುತ್ತೆ, ಹಾಫ್ ಶೋಲ್ಡರೆಲ್ಲ. ಮೊದಲು ತೋರಿಸಿದ್ನಲ್ವ, ಅದು ಹಾಫ್ ಶೋಲ್ಡರ್ ಬ್ಲೌಸ್.
ಈ ಮೂರು ಬ್ಲೌಸು ಈ ಥರ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ಕಳಿಸಿದಾಗ ನೋಡೋಣ ನೆಕ್ಸ್ಟ್ ಯಾವ ಡಿಸೈನ್ ಸ್ಟಿಚ್ ಮಾಡ್ತೀನಿ. ಅದು ಕಟಿಂಗ್ ವಿಡಿಯೋ ಖಂಡಿತ ಮಾಡ್ತೀನಿ, ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ. ಆಮೇಲೆ ಬ್ಲೌಸ್ ಕೂಡ ತುಂಬ ಚೆನ್ನಾಗಾಗಿದೆ ಅಂತ ಕಾಲ್ ಮಾಡಿ ಹೇಳಿದರು. Thank you ಭಾವನಾ. ಇಲ್ಲಿ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ವೈಟ್ ಕಲರ್ ಬ್ಲೌಸು, ಮಿಷಿನ್ ಕೂಡ ವೈಟ್ ಕಲರ್ ಇದೆ. ಹಾಗಾಗಿ ನಾನು ಏನು ಸ್ಟಿಚ್ ಮಾಡ್ತೀನಿ ಅಂತ ನಿಮಗೆ ಕಾಣಿಸ್ತಾ ಇಲ್ಲ. ನಾನು ಎಡಿಟಿಂಗ್ ಮಾಡಬೇಕಾದ್ರೇ ನೋಡಿದ್ದು, ಮುಂಚೆ ನನಗೆ ಗೊತ್ತಾಗಲಿಲ್ಲ, ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ.
ಇದು ಬಂದು ಈ ಥರ ಡಿಸೈನ್, ಇದು ಸ್ಟಿಚಿಂಗ್ ಆದಮೇಲೆ ಚೆನ್ನಾಗಿ ಕಾಣುತ್ತೆ. ಈ ಥರ ಬ್ಲೌಸು ನಾನು ಸ್ಟಿಚ್ ಮಾಡಿ ತೋರಿಸಿದ್ದೀನಿ ಆಲ್ರೆಡಿ. ಈಗ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಈ ಡಿಸೈನ್ ಬ್ಲೌಸ್ ಇದು. ಈ ಥರ ಸ್ಲೀವ್ ಮಾತ್ರ frill sleeve, normal round neck, tying ಬಂದು ರೆಡಿಮೇಡ್ ಟೈಯಿಂಗ್ ಕೊಟ್ಟಿದ್ದೀನಿ. ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಅಷ್ಟೇ. ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತೆ, ಅದಕ್ಕೋಸ್ಕರ ಟೈಯಿಂಗನ್ನು ಈ ರೀತಿ ಕೊಟ್ಟಿದ್ದೀನಿ. ಈ ಬ್ಲೌಸ್ ರೆಡಿಯಾಗಿದೆ. ಇದು ನಾರ್ಮಲ್ ರೌಂಡ್ ನೆಕ್, ಇದೇನು ಜಾಸ್ತಿ ಟೈಮ್ ಆಗಲ್ಲ ಸ್ಟಿಚ್ ಮಾಡೋದಕ್ಕೆ. ಇದು ಕೂಡ ಸೇಮ್, ಇದು ಡಿಸೈನ್ ಅಂದರೆ ನೆಕ್ ಮಾತ್ರ ಡಿಸೈನ್ ಇದೆ ಅಷ್ಟೇ. ಇದು ಕೂಡ ಜಾಸ್ತಿ ಟೈಮ್ ಏನಾಗಲ್ಲ ಸ್ಟಿಚಿಂಗ್ ಮಾಡೋದಕ್ಕೆ. ನಿಮಗೆ ಇಲ್ಲೊಂದು ಟಿಪ್ಸ್ ಹೇಳಬೇಕಿತ್ತು, ಅದಕ್ಕೋಸ್ಕರ. ಈ ಥರದ ಬ್ಲೌಸು ನಾವೇನಾದರೂ ಕ್ಯಾನ್ವಾಸ್ ಹಾಕಿ ಟರ್ನಿಂಗ್ ಮಾಡಿದರೆ ಕ್ಯಾನ್ವಾಸು ಇನ್ಸೈಡ್ ಕಾಣಿಸುತ್ತೆ ಅದು, ಅದಕ್ಕೋಸ್ಕರ ಎಕ್ಸ್ಟ್ರಾ ಲೈನಿಂಗ್ ಕೊಟ್ಟು ಟರ್ನಿಂಗ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಡಬಲ್ ಕೆಲಸ ಆಗುತ್ತಲ್ವಾ, ಡಬಲ್ ಕೆಲಸ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಥರ ನೀವು ಮಾಡಬೇಕು. ಇದೊಂದು ಟಿಪ್ಸ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಿಮಗೆ ಬ್ಲೌಸ್ ಕಂಪ್ಲೀಟ್ ಆದಮೇಲೆ ನಾನು ಸಿಗ್ತೀನಿ. ಈಗ ಟೈಮ್ ಕರೆಕ್ಟಾಗಿ 5 ಗಂಟೆ ಆಗಿದೆ. 3 ಬ್ಲೌಸ್ ಕೂಡ ರೆಡಿ ಆಯಿತು. ಈಗ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡಿರೋದು ತೋರಿಸ್ತೀನಿ. ಇದು ಒಂದು, ಇದು ಈ ಥರ ಸ್ಟಿಚ್ ಮಾಡೋದಕ್ಕೆ ಹೇಳಿದರು. ಮಾಮೂಲಿ ರೌಂಡ್ ನೆಕ್ಕು ಎಮ್ಮಿಂಗ್ ಮಾಡಿದ್ದೀನಿ. ಎಮ್ಮಿಂಗ್ ಮಾಡಬೇಕು, ಎಮ್ಮಿಂಗ್ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಫಿನಿಶಿಂಗ್ ಎಲ್ಲ ಅವರೇ ಮಾಡ್ತಾರೆ, ವೀಣಾ ಅವರು. ವೀಣಾ ಅವ್ರ ಕಡೆಯಿಂದ ಬಂದಿರೋದು ಇದು ಬ್ಲೌಸು. ನೆಕ್ಸ್ಟು ಇದು ಕೂಡ ಸೇಮ್ ಒಬ್ಬರದೇನೆ 3 ಬ್ಲೌಸು. ನಾನು ಬೆಳಗ್ಗೆ ಹೇಳಿದ್ದೀನಲ್ವ, ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಹತ್ರದಿಂದ ಕೂಡ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ತೋರಿಸ್ತೀನಿ. ಇದು ಕೂಡ ರೆಡಿ ಆಯಿತು. ಇದು ನಾರ್ಮಲ್ ರೌಂಡ್ ನೆಕ್. ಇದು ಮಾತ್ರ ಸ್ವಲ್ಪ ಡಿಸೈನ್ ಇದೆ. ಡಿಸೈನ್ ಅಂದರೆ ಒಂಥರ ಇಲ್ಲಿ ಕಾರ್ನರ್ ಬರುತ್ತೆ. ಇದು ಬಂದು ಎಮ್ಮಿಂಗ್ ಪಟ್ಟಿ ಥರನೇ ನಾನು ಕೊಟ್ಟಿದ್ದೀನಿ. ಜಸ್ಟ್ ಎಮ್ಮಿಂಗ್ ಮಾಡಬೇಕಿದು. ಕ್ಯಾನ್ವಾಸ್ ಆಗಿ ಟರ್ನಿಂಗ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಚೆನ್ನಾಗಿ ಕಾಣಲ್ಲ, ಕ್ಯಾನ್ವಾಸ್ ಎಲ್ಲ ಕಾಣಿಸುತ್ತೆ. ಆಮೇಲೆ ಕ್ಯಾನ್ವಾಸ್ಗೆ ಲೈನಿಂಗ್ ಅಟ್ಯಾಚ್ ಮಾಡಿ ತಿರ್ಗಾ ಟರ್ನಿಂಗ್ ಮಾಡಿ ಡಬಲ್ ಕೆಲಸ ಆಗುತ್ತೆ. ಅದ್ರ ಬದಲಿಗೆ ಈ ಥರ ಪಟ್ಟಿ ಕೊಟ್ಬಿಟ್ರೆ ತುಂಬ ಈಸಿ.
ಇದು ಟಿಪ್ಸ್ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಥರ ಮಾಡ್ಬೋದು, ಈ ಥರ ಡಿಸೈನ್ ಇದ್ದಾಗ ಈ ಥರ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಕೆಲಸ ಈ ಮೂರು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದ್ದೀನಿ. ಇದೊಂದು ರೌಂಡ್ ನೆಕ್ ಬ್ಲೌಸು, ಇದು ಸ್ಟಿಚಿಂಗ್ ಆಯಿತು. ನೆಕ್ಸ್ಟು ಇದೊಂದು ಬ್ಲೌಸು, ಇದು ನಾರ್ಮಲ್ ಡಿಸೈನ್, ಸೇಮ್ ಎಮ್ಮಿಂಗ್ ಥರನೇ ನಾನು ಪಟ್ಟಿ ಕೊಟ್ಟಿದ್ದೀನಿ. ಯಾಕಂದರೆ ಇದು ಕ್ಯಾನ್ವಾಸ್ ಆಗಿ ಏನಾದರೂ ಟರ್ನ್ ಮಾಡೋಕ್ಕೋದ್ರೆ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಬ್ಲೌಸು ಸಿಕ್ಕಾಪಟ್ಟೆ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಈ ಥರ ಸ್ಟಿಚ್ ಮಾಡಿದ್ದೀನಿ. ಎರಡು ಬ್ಲೌಸ್ ರೆಡಿಯಾಗಿದೆ. ಇನ್ನೊಂದು ಬ್ಲೌಸ್ ತೋರಿಸ್ತೀನಿ. ಇದೊಂದು ಬ್ಲೌಸ್ ಕೂಡ ರೆಡಿಯಾಗಿದೆ. ಇದು ಬಂದು ಫ್ರಿಲ್ ಸ್ಲೀವ್, ಈ ಥರ ಸ್ಟಿಚ್ ಮಾಡೋದಕ್ಕೆ ಹೇಳಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ.